ನಮ್ಮ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಇರುವಂಥ ಏಕೈಕ ಕೇಂದ್ರೀಯ ವಿಶ್ವವಿದ್ಯಾಲಯ. ಇಲ್ಲಿ ಬರುವಂಥ ವಿದ್ಯಾರ್ಥಿಗಳು ಇಡೀ ಭಾರತ ತುಂಬ ಇರುವಂಥ ರಾಜ್ಯದ ವಿದ್ಯಾರ್ಥಿಗಳು ನಮ್ಮಲ್ಲಿ ಅಡ್ಮಿಷನ್ ತಗೊಂಡಿದ್ದಾರೆ. ಸುಮಾರು 22 ರಾಜ್ಯದ ಪ್ರಾಧ್ಯಾಪಕರು, IIT, IIIT, IIM ಅಲ್ಲಿಂದ ಬಂದಿರುವಂಥ ಪ್ರಾಧ್ಯಾಪಕರು ನಮ್ಮಲ್ಲಿ ಜಾಯಿನ್ ಆಗಿದ್ದಾರೆ ಮತ್ತು 27 ರಾಜ್ಯದ ವಿದ್ಯಾರ್ಥಿಗಳು ನಮ್ಮಲ್ಲಿ ಅಡ್ಮಿಷನ್ ತಗೊಂಡಿದ್ದಾರೆ. ಹೀಗಾಗಿ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳ ಪ್ರತಿನಿಧಿತ್ವ ತುಂಬ ಕಡಿಮೆ ಇರೋದರಿಂದ ನಮ್ಮ ಮಾನ್ಯ ಕುಲಪತಿಗಳು ಪ್ರೊಫೆಸರ್ ಬಟ್ಟು ಸತ್ಯನಾರಾಯಣ ತೆಲಂಗಾಣದವರು, ಅವರು ಕರ್ನಾಟಕದ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರಬೇಕು ಅನ್ನುವ ಉದ್ದೇಶಕ್ಕಾಗಿ ಇಡೀ ಕರ್ನಾಟಕದ ತುಂಬ ಎಲ್ಲ ಜಿಲ್ಲೆಗಳಲ್ಲಿ ಪ್ರೆಸ್ ನೋಟ್ ಮಾಡಿ ನಾವು ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿ ಹಂಚಿಕೊಡ್ತಾ ಇದ್ದೀವಿ. ಸಾಕಷ್ಟು ಪ್ರಮಾಣದಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರಬೇಕು ಅಂತ ನಾವು ಕೋರಿಕೆ ಸಲ್ಲಿಸ್ತಾ ಇದ್ದೀವಿ ತಮ್ಮ ಮುಖಾಂತರ. ನಮ್ಮಲ್ಲಿ ಇರುವಂಥ ಕೋರ್ಸ್ಗಳಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷು, ಆಮೇಲೆ ಜರ್ನಲಿಸಮ್ ಇದೆ, ಭಾಷಾಶಾಸ್ತ್ರ ಲಿಂಗ್ವಿಸ್ಟಿಕ್ ಇದೆ, ಫೋಕ್ಲೋರ್ ಇದೆ, ಅದರ ಜೊತೆಗೆ MTech ಇದೆ, MLM ಇದೆ, LLB ಇದೆ, BEd ಇದೆ, MEd ಇದೆ, MPA Hindustani ಗಾಯನ ಇದೆ, MPA Hindustani tabla ಇದೆ, Master of Visual Arts Painting ಇದೆ, MCom ಅಲ್ಲಿ ಬ್ಯಾಂಕಿಂಗ್ ಮತ್ತು ಹಣಕಾಸು ತಂತ್ರಜ್ಞಾನ ಕೂಡ ಇದೆ, MSc genetics ಮತ್ತು ಜೆನೋಮಿಕ್ ಇದೆ, MSc ಸಸ್ಯಶಾಸ್ತ್ರ, MSc ವಾಣಿಜ್ಯಶಾಸ್ತ್ರ, MSc ಮಾಹಿತಿ ಮತ್ತು ಗ್ರಂಥಾಲಯ ವಿಜ್ಞಾನ, MTech ಮತ್ತು ML ಇದೆ, MSc ಇದು ಅಂಕಿ ಅಂಶಗಳ ಮತ್ತು ದತ್ತಾಂಶ ವಿಶ್ಲೇಷಣೆ, ಸಂಖ್ಯಾಶಾಸ್ತ್ರ ಅಂತ ಅನ್ಬೋದು, ಅಂಕಿ ಅಂಶದ. ಹೀಗಾಗಿ ಸುಮಾರು 36 ಕೋರ್ಸ್ ನಮ್ಮಲ್ಲಿ ಟೋಟಲ್ ನಡೀತಾ ಇದ್ದಾವೆ. ಈಗ 100% ನಾವು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅಡ್ಮಿಷನ್ ಕೊಡ್ತಾ ಇದ್ದೀವಿ. ಈ NTA ನಡೆಸಿರುವಂಥ ಒಂದು ಎಕ್ಸಾಮ್ ಏನಿದೆಯಲ್ಲ, ಇದು ಇಡೀ ಭಾರತ ತುಂಬ ಏಕಕಾಲದಲ್ಲಿ ಕಂಡಕ್ಟ್ ಮಾಡುವಂಥ ಒಂದು ಎಕ್ಸಾಮ್ ಪರೀಕ್ಷೆ. ಇಲ್ಲಿ ಅವರೇ ರಿಸಲ್ಟ್ಗಳನ್ನು ಮಾಡಿ ನಮ್ಮಲ್ಲಿ ಕಳಿಸಿದ ನಂತರ ನಾವು ಅವರಿಗೆ ಮೆರಿಟ್ ಥ್ರೂ ನಾವು ಅಡ್ಮಿಷನ್ ಕೊಡ್ತಾ ಇದ್ದೀವಿ. ಜೊತೆಗೆ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿ ರಿಸರ್ವೇಷನ್ ಇಡ್ತಾ ಇದ್ದೀವಿ. ಭಾರತ ಸರ್ಕಾರದ ಎಲ್ಲ ರೀತಿಯ ರಿಸರ್ವೇಷನ್ಗಳನ್ನು ನಾವು ಮೇಂಟೈನ್ ಮಾಡಿನೇ ಅಡ್ಮಿಷನ್ ಕೊಡ್ತೀವಿ. ಹೀಗಾಗಿ ಕರ್ನಾಟಕದ ವಿದ್ಯಾರ್ಥಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮಲ್ಲಿ ಬಂದರೆ ಈ ಭಾಗದಲ್ಲಿ ಸ್ಥಾಪನೆಯಾಗಿರುವಂಥ ಕರ್ನಾಟಕದ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಒಂದು ಅರ್ಥ ಸಿಗೋದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ನಾನು ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಇದರಲ್ಲಿ ವಿದ್ಯಾರ್ಥಿಗಳು ನೇರವಾಗಿ ನಮ್ಮ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಅಥವಾ NTA ಮುಖಾಂತರ ಇರುವಂಥ ಒಂದು ಏನು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿನೇ ಅವ್ರು ಕ್ಲಿಕ್ ಮಾಡಿ ಅವರೆಲ್ಲ ಡೀಟೇಲ್ಸ್ಗಳನ್ನು ಅದರಲ್ಲಿ ಫಿಲಪ್ ಮಾಡಬೇಕು. ಯಾವುದೇ ರೀತಿಯಿಂದ ಆಫ್ಲೈನಲ್ಲಿ ಬಂದು ಅಡ್ಮಿಷನ್ ತಗೊಳ್ಳುವಂಥ ವ್ಯವಸ್ಥೆ ನಮ್ಮಲ್ಲಿ ಇರೋದಿಲ್ಲ. ನೇರವಾಗಿ NTA ವೆಬ್ಸೈಟಲ್ಲಿ ಹೋಗಿ ಅಲ್ಲಿನೇ ಅವರೆಲ್ಲಾನು ಫಿಲಪ್ ಮಾಡಿ ಎಕ್ಸಾಮ್ಗಳನ್ನ ಆನ್ಲೈನ್ ಥ್ರೂನೇ ಅವ್ರು ಎಕ್ಸಾಮ್ ಕೊಡಬೇಕು. ಕರ್ನಾಟಕದಲ್ಲಿ ಸುಮಾರು 16 ಕೇಂದ್ರಗಳನ್ನು ನಾವು ಕೋರಿಕೆ ಮುಖಾಂತರ ತಗೊಂಡಿದ್ದೀವಿ.
ಇಡೀ ಭಾರತ ತುಂಬ ಈ ಒಂದು NTA exam ನಡೆಸ್ತಾ ಇದೆ. ಅಲ್ಲಿ ವಿದ್ಯಾರ್ಥಿಗಳು ಯಾವುದೇ ಸೆಂಟ್ರಲ್ಲಿ ಹೋಗಿ ಎಕ್ಸಾಮ್ ಕುಳಿತುಕೊಂಡು ಅವ್ರ ಎಕ್ಸಾಮ್ ಬರೆದರೂ ಕೂಡ first preference, second preference, third preference ಅಂತ ಇರುತ್ತೆ. ಅದರ ಮುಖಾಂತರ ಅವರು ಆಯ್ಕೆಗಳನ್ನು ವಿಶ್ವವಿದ್ಯಾಲಯ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಟೋಟಲ್ ಎಷ್ಟು?
ಕರ್ನಾಟಕದಲ್ಲಿ 16 ಇದಾವೆ ರೀ. ಟೋಟಲಿ ಭಾರತದಲ್ಲಿ 260 ಸೆಂಟರ್ ಅಂತ ಅವರು ಗುರುತಿಸ್ಕೊಂಡಿದ್ದಾರೆ.
ಎಕ್ಸಾಮಿನೇಷನ್ ಯಾವಾಗ ಆಗ್ತದೆ?
ಇದು ಡಿಸೆಂಬರ್ 14ರಿಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಜನವರಿ 14 ಕೊನೆಗೆ ಆಗ್ತದೆ ಸರ್ ಎಂಡಿಂಗ್. ಮತ್ತೆ ಎಕ್ಸ್ಟೆನ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆದರೂ ಅದರೊಳಗಡೆ ವಿದ್ಯಾರ್ಥಿಗಳು ಅಡ್ಮಿಷನ್ ತಗೊಳ್ತಾರೆ.
ಎಷ್ಟು ವರ್ಷ ಆಯ್ತು ಶುರುವಾಗಿ?
ಸರ್?
ಎಷ್ಟು ವರ್ಷ ಆಯ್ತು ಶುರುವಾಗಿ?
ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಸ್ಟಾರ್ಟ್ ಆಗಿ 2009ರಲ್ಲಿ ಸ್ಟಾರ್ಟ್ ಆಗಿದೆ. ವಿದ್ಯಾರ್ಥಿಗಳು ಬರೋದು 2011ರಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗಿದೆ.
ಈಗ ಕರ್ನಾಟಕದವ್ರು ಎಷ್ಟು ಜನ ಅದಾರ? ಸ್ಟ್ರೆಂತ್ ಏನದ?
ಸರ್, ಸುಮಾರು ಏನಿಲ್ಲ, ಒಂದು 5% 6% ಅಷ್ಟೇ ಹುಡುಗರು ಇದ್ದಾರೆ ಸರ್. ಅಲ್ಲಿ ಸಮಸ್ಯೆಗಳು ಇರೋದು ವಿದ್ಯಾರ್ಥಿಗಳಿಗೆ ಅಂದರೆ ಈ NTA ನಡೆಸೋದು ಇಂಗ್ಲೀಷ್ ಮತ್ತು ಹಿಂದಿ ವರ್ಷನಲ್ಲಿ ಎಕ್ಸಾಮ್ ನಡೆಸ್ತಾರೆ ಸರ್. ಹಾಗಾಗಿ ಕರ್ನಾಟಕದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅನ್ನೋ ಅಂತ ನಮಗೆ ಅನುಮಾನ. ಆಮೇಲೆ
ಎಲ್ಲ ಮತ್ತೆ ಇದು ಮಾಡಬೇಕು ಪ್ರಾವಿಷನ್.
ಭಾಷೆ ಏನು ಅಂದರೆ ಹಿಂದಿ, ಇಂಗ್ಲೀಷ್ ಆಯಾ ಭಾಷೆಗಳಲ್ಲಿ, ಕನ್ನಡ ಆಯಾ ಭಾಷೆಗಳಲ್ಲಿ ಎಕ್ಸಾಮ್ ಇರುತ್ತೆ ಸರ್. ಉಳಿದೆಲ್ಲ ಹಿಂದಿ ಮತ್ತು ಇಂಗ್ಲೀಷ್.
ಕನ್ನಡನೂ ಇರ್ತದೆ, ಕನ್ನಡ ಮೀಡಿಯಮ್ದವ್ರಿಗೆ.
ಕನ್ನಡ ಮೀಡಿಯಂ ಅಂದ್ರೆ ಕನ್ನಡ ಸಬ್ಜೆಕ್ಟಲ್ಲಿ ಮಾತ್ರ ಸರ್. ಕನ್ನಡದಲ್ಲಿ ಯಾರು MA ಮಾಡ್ತಾರಲ್ಲ.
ಈಗ ಸೈನಿಕ ಸ್ಕೂಲ್ ಎಕ್ಸಾಮಿನೇಷನ್ ಎಂಟ್ರೆನ್ಸ್ ಕನ್ನಡದಾಗನೂ ಅದ, ಉರ್ದುದಾಗನೂ ಅದ.
ಹೌದು ಸರ್, ಹೌದು. ಹಾಂ, ಇದೆ ಸರ್.
ಆರ್ಟಿಕಲ್ ನಿಮ್ ಕಡೆ?
ನಮ್ಮಲ್ಲಿ ಇಲ್ಲ ಸರ್. ಕೇಂದ್ರೀಯ ವಿಶ್ವವಿದ್ಯಾಲಯ ಯಾವ ವಿಶ್ವವಿದ್ಯಾಲಯದಲ್ಲೂ ಈ ಪ್ರಾವಿಧಾನ ಇಲ್ಲ. ಎರಡೇ ಭಾಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿದೆ. ಕನ್ನಡ MA ಮಾಡೋರಿಗೆ ಮಾತ್ರ ಕನ್ನಡ ಭಾಷೆದಲ್ಲಿ ಮಾತ್ರ.
ಕನ್ನಡದಾಗ ಒಂದು ಸ್ವಲ್ಪ ಇದು ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ ಸ್ಟ್ರೆಂತ್ ಬರ್ಬೇಕಾದ್ರೆ.
ಬಟ್ ಸರ್, ನಮ್ಮಲ್ಲಿ ಏನು ತೊಂದರೆ ಇದೆ, ಸುಮಾರು ಒಂದು ಡಿಪಾರ್ಟ್ಮೆಂಟಲ್ಲಿ 7 ಫ್ಯಾಕಲ್ಟಿ ಅಂತ ಇರ್ತಾರೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ. ಹೀಗಾಗಿ
ಈವನ್ ರೈಲ್ವೆ ಎಕ್ಸಾಮ್ ಸಹಿತ ಕನ್ನಡದಾಗ ಅದ.
ಕನ್ನಡ ಬಟ್ ಕನ್ನಡದಲ್ಲಿ ಟೀಚ್ ಮಾಡೋ ಫ್ಯಾಕಲ್ಟಿ ಸಿಗೋದಿಲ್ಲ ಸರ್.
ಇಲ್ಲಲ್ಲ, ಬರೀ ಎಂಟ್ರೆನ್ಸ್ ಸಲುವಾಗಿ, ಎಂಟ್ರೆನ್ಸ್ ಸಲುವಾಗಿ ಹಿಂದಾಗಡೆ ಅವ್ರಿಗೆ ಅಲ್ಲೇ ಹೋಗ್ತಾರ.
ಎಂಟ್ರೆನ್ಸ್ಗೋಸ್ಕರ ನಾವು ಇದನ್ನು ನಾವು ಪ್ಲ್ಯಾನ್ ಮಾಡ್ತೀವಿ ಸರ್.
ಅದು ಎಂಟ್ರೆನ್ಸ್ ಸಲುವಾಗಿ ಹೇಳಾಕತ್ತೀನಿ.
ಎಸ್, ಖಂಡಿತ ಸರ್.
ಓಕೆ.